Welcome back to V four Motivational channel. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಈ ಆರು ತರಹದ ಜನರಿಂದ ಯಾವಾಗಲೂ ಹುಷಾರಾಗಿರಿ. ಸ್ವಾರ್ಥದ ಪ್ರೀತಿಯಿಂದ, ಶತ್ರುವಿನ ಮಿತ್ರರಿಂದ, ಪ್ರಯಾಣದಲ್ಲಿ ಅಪರಿಚಿತರಿಂದ, ಯಾವಾಗಲೂ ಪ್ರಶಂಸೆ ಮಾಡುವವರಿಂದ, ಅಗತ್ಯಕ್ಕಿಂತ ಹೆಚ್ಚು ತಮ್ಮತನವನ್ನು ತೋರಿಸುವವರಿಂದ ಹಾಗೂ ಮಾತು ಮಾತಿಗೂ ಬದಲಾಗುವವರಿಂದ. ಪ್ರತಿ ಬಾರಿಯೂ ಕಣ್ಣಂಚಲ್ಲಿ ಕಣ್ಣೀರು ತರಬೇಡಿ ಮತ್ತು ಹೃದಯದ ಪ್ರತಿಯೊಂದು ಮಾತನ್ನು ಎಲ್ಲರಿಗೂ ಹೇಳಬೇಡಿ. ಜನ ಕೈಯಲ್ಲಿ ಉಪ್ಪು ಹಿಡಿದು ಓಡಾಡುತ್ತಾರೆ, ಓಡಾಡುತ್ತಿರುತ್ತಾರೆ. ಅದಕ್ಕಾಗಿ ನಿಮಗಾದ ಗಾಯವನ್ನು ಎಲ್ಲರಿಗೂ ತೋರಿಸಬೇಡಿ. ನಿಜ ಹೇಳಬೇಕು ಎಂದರೆ ಜನರು ತಮ್ಮ ಸ್ಥಾನದಲ್ಲಿ ಸರಿಯಾಗಿಯೇ ಇರುತ್ತಾರೆ. ನಾವೇ ಅವರನ್ನು ಸ್ವಲ್ಪ ಹೆಚ್ಚಾಗಿ ಒಳ್ಳೆಯವರು ಮತ್ತು ನಮ್ಮವರು ಎಂದುಕೊಳ್ಳುತ್ತೇವೆ ಅಷ್ಟೇ. ನೀವು ಯಾರ ಹಿಂದೆ ಹಿಂದೆ ಬಿದ್ದಿದ್ದೀರೋ ಅವರಿಂದ ಕೆಲವು ಸಮಯ ದೂರ ಇದ್ದು ನೋಡಿ. ನಿಮ್ಮೊಂದಿಗೆ ಮಾತನಾಡುವುದಿರಲಿ, ನಿಮ್ಮ ನೆನಪು ಕೂಡ ಅವರು ಮಾಡಿಕೊಳ್ಳುವುದಿಲ್ಲ. ಜೀವನ ನಗೆ ಪಾಟಲಿಯಾಗಿದ್ದರೂ ಪರವಾಗಿಲ್ಲ, ಆದರೆ ಅಲ್ಲಿ ನಟಿಸಿದವರೆಲ್ಲ ನಮ್ಮವರೇ ಎಂಬುವುದೇ ಬೇಜಾರು. ನೀವು ನಕ್ಕು ಬಿಡಿ, ನಾನು ಚೆನ್ನಾಗಿದ್ದೇನೆ ಎಂದು ಹೇಳಿಬಿಡಿ. ಯಾಕೆಂದರೆ ಇಲ್ಲಿ ಯಾರೂ ಕೂಡ ಯಾರ ಕಾಳಜಿಯನ್ನು ಮಾಡುವುದಿಲ್ಲ ಮತ್ತು ಇದುವೇ ಸತ್ಯ. ಸಂಬಂಧದಲ್ಲಿ ವಿಶ್ವಾಸ ಒಡೆದು ಹೋಯಿತು ಎಂದರೆ ಮಾತನಾಡುತ್ತೇವೆಯೇ ಹೊರತು ಮೊದಲಿನ ಹಾಗೆ ಮಾತು ಇರುವುದಿಲ್ಲ. ಒಂದು ಮಾತಂತೂ ಸತ್ಯ, ಯಾರು ವಿಶಾಲವಾದ ಹೃದಯದವರಾಗಿರುತ್ತಾರೋ ಅವರಿಗೆ ನೋವು ಕೂಡ ವಿಶಾಲವಾಗಿಯೇ ಇರುತ್ತದೆ. ಈಗಿನ ಕಾಲದಲ್ಲಿ ತುಂಬ ಕೆಟ್ಟದ್ದು ಏನಾದರೂ ಇದ್ದರೆ ಅದು ಹೃದಯದಿಂದ ತುಂಬ ಒಳ್ಳೆಯವರಾಗಿರುವುದು. ಜೀವಕ್ಕಿಂತ ಮಾತಿಗೆ ಇರಲಿ ಬೆಲೆ ಇರುತ್ತದೆಯೋ ನಾವು ಅಲ್ಲಷ್ಟೇ ಗೆಳೆತನ ಮಾಡಬೇಕು. ಕೆಲವು ಜನ ಮೇಣದ ಹಾಗೆ ಕರಗುತ್ತಾ ಸಂಬಂಧ ನಿಭಾಯಿಸುತ್ತಾರೆ, ಇನ್ನು ಕೆಲವರು ಸಂಬಂಧಕ್ಕೆ ಬೆಂಕಿಯನ್ನೇ ಹಚ್ಚಿಬಿಡುತ್ತಾರೆ. ಅವರು ಹೀಗೆ ಇವರು ಹೀಗೆ ಎಂಬುವುದು ತುಂಬ ಚೆನ್ನಾಗಿ ಗೊತ್ತಿರುತ್ತದೆ, ಆದರೆ ನಾವು ಹೇಗೆ ಎಂಬುದು ಮಾತ್ರ ಅವರಿಗೆ ಗೊತ್ತಿರುವುದಿಲ್ಲ. ನಾವು ಎಷ್ಟು ಸರಿ ಎಷ್ಟು ತಪ್ಪು ಎಂಬುದು ಇಬ್ಬರಿಗೆ ಮಾತ್ರ ಗೊತ್ತು. ಒಂದು ನಮ್ಮ ಆತ್ಮಕ್ಕೆ, ಮತ್ತೊಂದು ಪರಮಾತ್ಮನಿಗೆ. ಯಾವ ವ್ಯಕ್ತಿಯು ಅಳುತ್ತಾ ಅಳುತ್ತಾ ಕೋಪದಲ್ಲಿ ಎಲ್ಲವನ್ನೂ ಹೇಳಿಬಿಡುತ್ತಾನೋ ಆತನು ತುಂಬಾ ಪ್ರಾಮಾಣಿಕ ವ್ಯಕ್ತಿಯಾಗಿರುತ್ತಾನೆ. ಯಾಕೆಂದರೆ ಕೋಪ ಮತ್ತು ಅಳು ಮನುಷ್ಯನಿಗೆ ನಿಜ ಮಾತನಾಡಲು ಪ್ರೇರೇಪಿಸುತ್ತದೆ. ಈಗಿನ ಕಾಲದ ಸತ್ಯಾಂಶ ಏನೆಂದರೆ, ನೀವು ಹಣ ಮಾಡಿ ಜನ ತಾವಾಗಿಯೇ ನಿಮ್ಮೊಂದಿಗೆ ಸಂಬಂಧಗಳನ್ನು ಬೆಸೆದುಕೊಳ್ಳುತ್ತಾರೆ. ಅಹಂಕಾರದಲ್ಲಿ ಇರಬೇಡಿ. ಆಕಾಶದಿಂದ ನೆಲದ ಮೇಲೆ ಬರಲು ತುಂಬಾ ಸಮಯ ಬೇಕಾಗಿರುವುದಿಲ್ಲ. ಎಲ್ಲಿ ನಿಮಗೆ ಹಕ್ಕನ್ನು ನೀಡಿರುತ್ತಾರೆಯೋ ಅಲ್ಲಷ್ಟೇ ನಿಮ್ಮ ಹಕ್ಕನ್ನು ಚಲಾಯಿಸಿ. ಜೀವನದಲ್ಲಿ ಸ್ವೀಕರಿಸುವ ಗುಣ ಮತ್ತು ಸುಧಾರಿಸಿಕೊಳ್ಳುವ ನಿಯತ್ತಿದ್ದರೆ ಮನುಷ್ಯ ತುಂಬಾ ವಿಷಯಗಳನ್ನು ಕಲಿಯಬಹುದು ಮತ್ತು ಏನು ಬೇಕಾದರೂ ಕಲಿಯಬಹುದು. ತಪ್ಪು ಅವರದ್ದಲ್ಲ, ನಮ್ಮದೇ. ಅವರು ಹೇಗೆ ಎಂದು ಗೊತ್ತಿದ್ದು ಅವರೊಂದಿಗೆ ಹೃದಯವನ್ನು ಬೆಸೆದುಕೊಂಡೆವು.
ಮನಸ್ಸಿನಲ್ಲಿ ತುಂಬಾ ಏನಾದರೂ ಹೇಳಿಕೊಳ್ಳುವುದು ಇದ್ದಾಗ ಸಾಮಾನ್ಯವಾಗಿ ಮನುಷ್ಯ ಮೌನವಾಗಿ ಬಿಡುತ್ತಾನೆ. ಸಮಯ ಮತ್ತು ನಮ್ಮವರು ಒಮ್ಮೆಲೆ ಗಾಯ ಮಾಡಿದಾಗ ಮನುಷ್ಯ ಹೊರಗಿನಿಂದ ಅಲ್ಲ, ಒಳಗಿನಿಂದ ದೂರಾಗಿ ಬಿಡುತ್ತಾನೆ. ಜೀವನ ಕಲಿಸಿದ ಪಾಠ ಇಷ್ಟೇ. ಕೆಲವರು ಏನು ಅಂತ ಗೊತ್ತಾದಾಗ ನಮ್ಮಲ್ಲಿ ನಾವೇ ಬದಲಾವಣೆ ಮಾಡಿಕೊಂಡು ನಾವು ಖುಷಿಯಾಗಿರಬೇಕೇ ಹೊರತು ಅವರನ್ನು ಬದಲಾಯಿಸಲು ಹೋಗಬಾರದು. ಸುಮ್ಮನೆ ನಮ್ಮ ಸಮಯ ವ್ಯರ್ಥ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆಯತನಕ್ಕೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗುತ್ತೇವೆ. ಅಹಂಕಾರ, ದುರಹಂಕಾರ, ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ಅದು ಕೇವಲ ಸಮಯವಿದ್ದಾಗ ಮಾತ್ರ. ತೂತು ಬಿದ್ದ ದೋಣಿಯಲ್ಲಿ ನದಿ ದಾಟುವುದು ಒಂದೇ, ನಂಬಿಕೆ, ಮೋಸ, ಕಪಟ, ವಂಚನೆ, ನಂಬಿಕೆ ಮತ್ತು ದ್ರೋಹ ಮಾಡುವಂತಹ ಸಮಯ ಸಾಧಕರ ಸ್ನೇಹ ಮಾಡುವುದು ಒಂದೇ. ನಮ್ಮಿಂದಲೇ ಈಜು ಕಲಿತ ಕೆಲವರು ನಮ್ಮನ್ನೇ ಮುಳುಗಿಸಲು ಕಾಯುತ್ತಿರುತ್ತಾರೆ. ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಧನವಂತ ಯಾರು ಗೊತ್ತಾ? ಭಗವಂತ ಕೊಟ್ಟಿರುವುದರಲ್ಲಿ ಸಂತೃಪ್ತಿ ಹೊಂದಿರುವವನು. ನೀರು ಇಲ್ಲದ ಬಾವಿ, ದುಡ್ಡು ಇಲ್ಲದ ಮನುಷ್ಯ ಎರಡು ಒಂದೇ ರೀತಿ, ಯಾರು ಹತ್ತಿರ ಬರುವುದಿಲ್ಲ. ಕೋಪದಲ್ಲಿ ಮನೆ ಬಾಗಿಲು ಮುಚ್ಚಬಹುದು, ಮನಸ್ಸಿನ ಬಾಗಿಲು ಮುಚ್ಚಲು ಆಗುವುದಿಲ್ಲ. ಕೋಪ ಕ್ಷಣಿಕ, ಪ್ರೀತಿ ಶಾಶ್ವತ. ದುಡ್ಡು ಇದೆ ಎಂದು ದುಡುಕಬೇಡಿ, ದುಡ್ಡು ಮರ್ಯಾದೆಗಿಂತ ದೊಡ್ಡದಲ್ಲ. ಮೋಸಗಾರರು ತಾವು ನಿಷ್ಠರಲ್ಲದಿದ್ದರೂ ಇತರರನ್ನು ನಿಷ್ಠರಾಗಿರಬೇಕೆಂದು ಬಯಸುತ್ತಾರೆ. ಜೀವನದಲ್ಲಿ ಅವಕಾಶ ಪ್ರತಿಯೊಬ್ಬರಿಗೂ ಸಿಗುತ್ತದೆ, ಕಾಯಬೇಕು ಅಷ್ಟೇ. ಒಂದು ತಪ್ಪನ್ನು ಸರಿ ಎಂದು ಸಾಬೀತುಪಡಿಸಲು ಮತ್ತೊಂದು ತಪ್ಪುಗಳನ್ನು ಮಾಡುತ್ತೇವೆ. ಮೊದಲ ತಪ್ಪನ್ನೇ ಒಪ್ಪಿಕೊಂಡಿದ್ದರೆ ಈ ಸಮಸ್ಯೆ ಇರುತ್ತಿರಲಿಲ್ಲ. ಸಣ್ಣತನ ನಮ್ಮ ಇಡೀ ವ್ಯಕ್ತಿತ್ವವನ್ನೇ ನುಂಗಿಬಿಡುತ್ತದೆ. ದೊಡ್ಡ ಕೆಲಸದ ಜವಾಬ್ದಾರಿ ಹೊತ್ತಿರುವಾಗ ಸಣ್ಣತನ ತೋರಬಾರದು. ದುರ್ಬಲರಾಗಿರುವವರು ಪ್ರತೀಕಾರ ತೆಗೆದುಕೊಳ್ಳುತ್ತಾರೆ, ಶಕ್ತರು ಕ್ಷಮಿಸಿಬಿಡುತ್ತಾರೆ, ಆದರೆ ಬುದ್ಧಿವಂತರು ವಿರೋಧಿಗಳನ್ನು ಉದಾಸೀನ ಮಾಡಿಬಿಡುತ್ತಾರೆ. ಬದುಕಿನಲ್ಲಿ ಕೆಲವೊಮ್ಮೆ ಎಲ್ಲರೂ ಅವರವರ ದೃಷ್ಟಿಕೋನದಿಂದ ಸರಿಯಾಗಿಯೇ ಇರುತ್ತಾರೆ. ತಪ್ಪು ಪರಿಸ್ಥಿತಿಯದ್ದೋ ವ್ಯಕ್ತಿಯದ್ದೋ ಎಂಬುದು ತಿಳಿಯುವುದೇ ಇಲ್ಲ. ಬದುಕಿನಲ್ಲಿ ಬಹುತೇಕ ಸಂಬಂಧಗಳು ಹಾಳಾಗುವುದು ಹೊಡೆದಾಡುವುದರಿಂದ ಅಲ್ಲ, ಬೆನ್ನ ಹಿಂದೆ ಮಾತನಾಡುವುದರಿಂದ. ಬದುಕು ಕಣ್ಣಾಮುಚ್ಚಾಲೆ ಆಟ ಇದ್ದಂತೆ. ಕಷ್ಟದಲ್ಲಿ ಸಂಬಂಧಿಗಳನ್ನು ನಾವೇ ಹುಡುಕಿಕೊಂಡು ಹೋದರೂ ಕಾಣದಂತೆ ಅವಿತುಕೊಳ್ಳುತ್ತಾರೆ. ಎಚ್ಚರ, ಎಲ್ಲರೂ ಅಲ್ಲ, ಕೆಲವೊಬ್ಬರು ಮಾತ್ರ. ಹೀಗೆ ಜಾಗ ಬದಲಾದ ತಕ್ಷಣ ಮುಖವಾಡವು ಬದಲಾಗುತ್ತದೆ. ಒಬ್ಬರನ್ನು ನಂಬಿ ನಾವು ಹೇಗಿರುತ್ತೇವೆ ಎಂದರೆ ಇನ್ನೊಬ್ಬರು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಹುಡುಕಿ ನಮ್ಮ ಹತ್ತಿರ ಬಂದಾಗ ನಾವೇ ಒಲೆ ಹಚ್ಚಿ ಅವರ ಬೇಳೆ ಬೇಯಿಸಿ ಕಳುಹಿಸಿದ ಮೇಲೆ ನಮಗೆ ಅರಿವಾಗುವುದು ನಾವು ಬೇಯಿಸಿದ ಬೇಳೆ ಕಾಳು ನಮ್ಮದಲ್ಲ, ಅವರದ್ದು ಎಂದು.
ಕಣ್ಮುಂದಿನ ಅವಕಾಶ ಕಡೆಗಣಿಸಿ ಸಿಗದ ಅವಕಾಶಕ್ಕಾಗಿ ಕಾದಾಗಲೇ ತಿಳಿದಿದ್ದು ಕಡೆಗಣಿಸಿದ ಅವಕಾಶವು ಅಮೂಲ್ಯವಾದದ್ದು ಎಂದು. ನೀತಿ ಪಾಠ ಹೇಳುವವರೆಲ್ಲ ಊಟ ಹಾಕುವುದಿಲ್ಲ. ಹಸಿದವನಿಗೆ ಆದರ್ಶಗಳು ಉಪಯೋಗಕ್ಕೆ ಬರುವುದಿಲ್ಲ. ಸಮಯವಿಲ್ಲವೆಂದು ನಿಮ್ಮನ್ನು ತಿರಸ್ಕರಿಸಿದವರು ಮುಂದೊಂದು ದಿನ ನಿಮ್ಮ ಸಮಯಕ್ಕಾಗಿ ಕಾದು ಕೂರುವಂತೆ ಬದಲಾಗಿ. ಯಾರನ್ನು ಬಲವಂತವಾಗಿ ಮಾತನಾಡಿಸಲು ಹೋಗಬಾರದು. ತುಂಬಾ ಕೀಳಾಗಿ ನೋಡುತ್ತಾರೆ. ಎಲ್ಲ ಇಲ್ಲಗಳ ನಡುವೆ ಇದೆ ಎಂಬ ಭರವಸೆಯ ಭಾವದೊಂದಿಗೆ ಬದುಕಿ. ನಮಗೆ ಮತ್ತು ನಮ್ಮ ಮಾತುಗಳಿಗೆ ಬೆಲೆ ಇಲ್ಲ ಅಂತ ತಿಳಿದಾಗ ನಾವು ಅವರಿಗೆ ಎಷ್ಟು ದೂರದಲ್ಲಿ ಇರುತ್ತೇವೆಯೋ ಅಷ್ಟೇ ಒಳ್ಳೆಯದು. ಕೋಪ ಕೊಟ್ಟರೆ ಕೋಪ ಹಿಂತಿರುಗಿ ಸಿಗುತ್ತದೆ. ಅವಮಾನ ಮಾಡಿದರೆ ಅವಮಾನವೇ ಸಿಗುತ್ತದೆ. ಭಯಪಡಿಸಿದರೆ ನಮಗೆ ಭಯವೇ ಸಿಗುವುದು. ಅದೇ ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತದೆ. ಸ್ನೇಹ ಕೊಟ್ಟರೆ ಖಂಡಿತವಾಗಿಯೂ ಸ್ನೇಹ ಸಿಕ್ಕೇ ಸಿಗುತ್ತದೆ. ಕೆಲವರಿಗೆ ಒಳ್ಳೆಯದು ಹಿಂತಿರುಗಿ ಸಿಗಲು ಸ್ವಲ್ಪ ಸಮಯ ಬೇಕಾಗಬಹುದು. ಅದು ಅವರ ಕರ್ಮದ ಲೆಕ್ಕಾಚಾರವಾಗಿರುತ್ತದೆ. ಕೋಪ, ಅವಮಾನ, ನಿಂದನೆ ಮಾಡಿದವರಿಗೂ ಮನದಲ್ಲಿ ಪ್ರೀತಿಯನ್ನೇ ಕೊಡೋಣ, ಶುಭ ಭಾವನೆಯನ್ನೇ ಇಟ್ಟುಕೊಳ್ಳೋಣ. ಹಳೆಯ ಲೆಕ್ಕಾಚಾರ ಮುಗಿದ ಮೇಲೆ ಒಂದಿಲ್ಲೊಂದು ದಿನ ಪ್ರೀತಿಯಾಗಿಯೇ ಬರಬೇಕು. ಅದಕ್ಕೆ ತಾಳ್ಮೆ ಬೇಕು ಅಷ್ಟೇ. ಒಟ್ಟಿನಲ್ಲಿ ನಾವು ಏನು ಕೊಡುತ್ತೇವೆಯೋ ಅದೇ ಸಿಗುತ್ತದೆ. ಪ್ರೀತಿಯಿಂದ ಮಾತ್ರ ಮರುಭೂಮಿಯಲ್ಲಿ ಹೂವನ್ನು ಅರಳಿಸಬಹುದು. ನೆನಪಿಡಿ ಸ್ನೇಹಿತರೆ, ಕ್ಷಮೆ ಕೇಳುವವರು ಯಾವಾಗಲೂ ತಪ್ಪಾಗಿರುವುದಿಲ್ಲ. ಸಂಬಂಧ ಉಳಿಸಲು ಕೆಲವರು ತಲೆಬಾಗುತ್ತಾರೆ. ಕೆಲವೊಮ್ಮೆ ಕೆಟ್ಟ ಕರ್ಮಗಳಿಗೆ ಅಷ್ಟೇ ಅಲ್ಲ, ಅಳತೆ ಮೀರಿದ ಒಳ್ಳೆಯತನಕ್ಕೂ ಕೂಡ ದೊಡ್ಡ ಶಿಕ್ಷೆಯೇ ಆಗುತ್ತದೆ. ಬಲವಂತವಾಗಿ ಯಾರನ್ನು ನಿಮ್ಮ ಜೀವನದಲ್ಲಿ ಉಳಿಸಿಕೊಳ್ಳಲು ಪ್ರಯತ್ನ ಪಡಬೇಡಿ. ಇಷ್ಟ ಇದ್ದವರು ಅದೆಷ್ಟೇ ಕಷ್ಟ ನೋವು ಬಂದರೂ ನಿಮ್ಮ ಜೊತೆ ಇರುತ್ತಾರೆ. ಇಲ್ಲದವರು ಅವರ ಅನುಕೂಲಕ್ಕೆ ಸುಳ್ಳು ಹೇಳಿ ದೂರ ಹೋಗುತ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವರಿಗೆ ನಿಮ್ಮ ಭಾವನೆಗಳು ಯಾವತ್ತೂ ಅರ್ಥವಾಗುವುದೇ ಇಲ್ಲ. ಕೈಲಾಗದ ಶತ್ರುವಿನ ಕೊನೆಯ ಆಯುಧವೇ ಅಪಪ್ರಚಾರ. ಹೊರಗಡೆ ಹಾರೈಸುವುದು, ಒಳಗಡೆ ಶಾಪ ಕೊಡುವುದು. ಹೊರಗಡೆ ಪ್ರೀತಿ, ಒಳಗಡೆ ದ್ವೇಷ. ಹೊರಗಡೆ ಮಾನವ ತತ್ವ, ಒಳಗಡೆ ರಾಕ್ಷಸ ತತ್ವ. ಹೊರಗಡೆ ನಿಯತ್ತಾಗಿರುವುದು, ಒಳಗಡೆ ನಂಬಿಕೆ ದ್ರೋಹ ಮಾಡುವುದು. ಇದು ಇಂದಿನ ಜೀವನದ ನಿಜ ಶೈಲಿ. ಯಾವ ವ್ಯಕ್ತಿ ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಮಾತನಾಡುತ್ತಾನೋ ಆತನ ಮಾತುಗಳು ತೀವ್ರವಾಗಿ, ಹರಿತವಾಗಿ, ಕೆಲವೊಮ್ಮೆ ಕಠೋರವಾಗಿಯೂ ಇರಬಹುದು. ಆದರೆ ಆತನ ಮನಸ್ಸಿನಲ್ಲಿ ಯಾವುದೇ ಮೋಸವಿರುವುದಿಲ್ಲ. ಒಳ್ಳೆಯ ಮನುಷ್ಯ ಎಂದಿಗೂ ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಅವನಿಗೆ ಯಾವಾಗ ಬೇರೊಬ್ಬರ ಯೋಗ್ಯತೆ ತಿಳಿಯುತ್ತದೆಯೋ ಆಗ ಅವನು ಮೌನವಾಗಿ ಹಿಂದೆ ಸರಿಯುತ್ತಾನೆ ಅಷ್ಟೇ. ಬದುಕಿನಲ್ಲಿ ನಿರೀಕ್ಷೆಗಳು ಬದಲಾದಾಗ ಮನುಷ್ಯ ತಾನಾಗೆ ಬದಲಾಗುತ್ತಾನೆ.
ಅದು ಅವನ ಗಟ್ಟಿತನವೂ ಅಲ್ಲ, ಅತಿಯಾದ ಅಹಂಕಾರವೂ ಅಲ್ಲ, ನೊಂದ ಮನಸ್ಸಿನ ನಿರ್ಧಾರವಷ್ಟೇ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಅರ್ಥವಿರುತ್ತಿರಲಿಲ್ಲ. ಅನಿಸಿದ್ದೆಲ್ಲವನ್ನೂ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥವೇ ಇರುತ್ತಿರಲಿಲ್ಲ. ಹಾಗೆಯೇ ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಕೆಳಗೆ ಕಾಣುತ್ತಿರುವ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಪ್ರೇರಣಾದಾಯಕವಾದ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.